ನಮಸ್ಕಾರ ಸ್ನೇಹಿತರೆ, ಸಾಮಾಜಿಕ ನ್ಯಾಯದ ಬಜೆಟ್ ರಾಮಯ್ಯ. ಇಂದು ನಾವು ಸಿದ್ದರಾಮಯ್ಯ ಅವರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನ ಬಗ್ಗೆ ಮಾಹಿತಿ ನೀಡುತ್ತೇವೆ. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ದಾಖಲೆಯ ಹದಿನಾರನೇ ಬಜೆಟ್ನ ಮಂಡಿಸಿದ್ದು, ಈ ಬಜೆಟ್ನ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ವಿಶೇಷವೇನೆಂದರೆ ಕಾಲು ನೋವಿಂದ ಬಳಲುತ್ತಿದ್ದ ಅವರು ಕುಳಿತುಕೊಂಡೇ ಈ ಬಜೆಟ್ನ ಮಂಡನೆ ಮಾಡಿದ್ದರು. ಆದರೆ ಅವರ ರಾಜಕೀಯ ದೃಢತೆಯ ಪರಿಣಾಮವಾಗಿ ಈ ಬಜೆಟ್ ರಾಜ್ಯದ ವಿವಿಧ ವರ್ಗಗಳ ಜನತೆಗೆ ನಿರೀಕ್ಷೆಯಂತೆ ಸಿಕ್ಕಿದೆ. ಈ ಬಜೆಟ್ನಲ್ಲಿ ಬುದ್ಧ, ಬಸವ, ನಾರಾಯಣ ಗುರು ಅವರ ಆಶಯಗಳು ಪ್ರತಿಬಿಂಬಗೊಂಡಿವೆ. ಸಿದ್ದರಾಮಯ್ಯ ಅವರ ಬಜೆಟ್ ಎಂದರೆ ಜನಪರ ಬಜೆಟ್. ಬಡವರು, ಶ್ರಮಿಕರು, ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು ಮತ್ತು ಹಿಂದುಳಿದ ಸಮುದಾಯಗಳ ಕಲ್ಯಾಣಕ್ಕಾಗಿ ಈ ಬಜೆಟ್ ಹೆಚ್ಚಿನ ಒತ್ತನ್ನು ಕೊಟ್ಟಿದೆ. ಈ ಬಜೆಟ್ನಲ್ಲಿ ಬಹುಮುಖ್ಯವಾಗಿ ಐದು ಗ್ಯಾರಂಟಿಗಳ ಯೋಜನೆಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ. ಕೃಷಿ, ಕೈಗಾರಿಕಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಶಿಕ್ಷಣ, ಆರೋಗ್ಯ, ಬೆಂಗಳೂರು ಅಭಿವೃದ್ಧಿ, ನೀರಾವರಿ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ನೀಡಲಾಗಿದೆ. ಬೆಂಗಳೂರಿನ ಪರಿವರ್ತನೆಗೆ ಹೆಚ್ಚಿನ ಯೋಜನೆಗಳು ಘೋಷಣೆ ಮಾಡಲಾಗಿದೆ. ಎತ್ತಿನಹೊಳೆ ಯೋಜನೆ ಪರಿಪೂರ್ಣಗೊಳಿಸಲು ಹೆಚ್ಚಿನ ಅನುದಾನ ನೀಡಲಾಗಿದೆ ಹಾಗೂ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸಲು ತಾವು ಶ್ರಮಿಸುತ್ತಿದ್ದಾರೆ. ಈ ಬಜೆಟ್ನ ಮತ್ತೊಂದು ಪ್ರಮುಖ ಅಂಶವೇನೆಂದರೆ ಹಿಂದುಳಿದ ವರ್ಗಗಳಿಗೆ ನೀಡಿದ ಹೆಚ್ಚಿನ ಆದ್ಯತೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಿಶೇಷ ವಸತಿ ನಿಲಯಗಳ ನಿರ್ಮಾಣ, ಬಡ ಕುಟುಂಬಗಳಿಗೆ ವಸತಿ ಯೋಜನೆಗಳು, ಉದ್ಯೋಗ ಮೌಲ್ಯಧರನಿಗೆ ಅನುದಾನ ಹಾಗೂ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸಹಾಯಧನಗಳು ಘೋಷಿಸಲಾಗಿದೆ. ಮೀಸಲಾತಿ ಸೌಲಭ್ಯಗಳು ಹೆಚ್ಚಿಸಲಾಗಿದೆ ಮತ್ತು ಕೃಷಿ, ಕೈಗಾರಿಕಾ ಹಾಗೂ ಸಾಮಾಜಿಕ ಕಲ್ಯಾಣಕ್ಕಾಗಿ ಹೊಸ ಯೋಜನೆಗಳ ಅನಾವರಣ ಮಾಡಲಾಗಿದೆ. ಇದನ್ನು ಪ್ರತಿಪಕ್ಷಗಳು ಟೀಕಿಸುತ್ತಾ ಇದ್ದರೂ ಜನಪರ ಯೋಜನೆಗಳ ಜಾರಿ ಹಾಗೂ ಸಮತೋಲನದ ಬಜೆಟ್ ನೀಡುವಲ್ಲಿ ಸಿದ್ದರಾಮಯ್ಯ ಯಶಸ್ವಿಯಾಗಿದ್ದಾರೆ. ಈ ಬಜೆಟ್ ಅವರು ಸಾಮಾಜಿಕ ನ್ಯಾಯದ ಬಜೆಟ್ ರಾಮಯ್ಯ ಎಂಬ ಹೆಸರು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಈ ಬಜೆಟ್ನ ಅನುಷ್ಠಾನ ಹೇಗೆ ನಡೆಯುತ್ತದೆ ಎಂಬುದು ಕಾದು ನೋಡಬೇಕಾದರೂ ಪ್ರಸ್ತುತ ಇದು ಜನಪರ ನೀತಿಗಳನ್ನು ಒಳಗೊಂಡ ಮಹತ್ವವಾದ ಬಜೆಟ್ ಎಂಬುದು ನಿಶ್ಚಯ. ಸ್ನೇಹಿತರೆ, ಈ ಬಜೆಟ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇದು ನಿಮ್ಮ ವಿಜಯ ವಿಶ್ವವಾಣಿ ಚಾನೆಲ್. ನಮ್ಮ ಚಾನೆಲ್ನಲ್ಲಿ ದೇಶ ವಿದೇಶ ಪ್ರಮುಖ ಘಟನೆಗಳು, ರಾಜಕೀಯ ವಿಶ್ಲೇಷಣೆ, ಶಿಕ್ಷಣ ಮಾಹಿತಿ, ಸಾಮಾಜಿಕ ಮುಖ್ಯ ವಿಷಯಗಳು, ಇತಿಹಾಸದ ಮಹತ್ವವಾದ ಅಂಶಗಳು ಮತ್ತು ಜೀವನೋಪಯೋಗಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ನಿಮ್ಮ ಮುಂದೆ ತರುತ್ತೇವೆ. ನಮ್ಮ ನಿಷ್ಠಾವಂತ ಪ್ರೇಕ್ಷಕರಿಗಾಗಿ ನಾವು ಯಾವಾಗಲೂ ನಿಖರ ಮತ್ತು ಸತ್ಯ ನಿಷ್ಠೆ ಮಾಹಿತಿಯನ್ನು ನೀಡಲು ಬದ್ಧರಾಗಿದ್ದೇವೆ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಧನ್ಯವಾದಗಳು.